Hi friends, welcome to my channel. Friends, ಇವತ್ತಿನ ವ್ಲಾಗು ನಾನು ಸಿಂಚುನ ಈ ವಾರ ಬಾಲ ಸಂಗಮ ಕರ್ಕೊಬಂದಿದ್ದೆ. ಕೋಟೆ ಕೋಟೆಯಲ್ಲಿ ಮಾಡ ಮಾಡ್ತಾ ಇದ್ದಾರೆ, ನಮ್ಮ ಮನೆ ಹತ್ರನೇ ಇರೋದು. ಈ ವಾರ ಫಸ್ಟ್ ಡೇ ನಾನು ಸಿಂಚುನ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ಏನಂತಂದರೆ ನಮ್ಮ ಹಿಂದುತ್ವದ ಬಗ್ಗೆ ಅರಿವು ಮೂಡಿಸೋದಾಗಿರ್ಬೋದು, ಭಗವದ್ಗೀತೆ, ಮೂಕಾಭಿನಯ, ಮಕ್ಕಳಿಗೆ ಹಿರಿಯರಿಗೆ ಹೇಗೆಲ್ಲ ಗೌರವ ಕೊಡಬೇಕು, ನಮ್ಮ ದೇಶ ಅಂದರೆ ಏನು, ನಮ್ಮ ದೇಶದ ಬಗ್ಗೆ ಪ್ರೀತಿ ಗೌರವ ಅದನ್ನು ಮಕ್ಕಳಿಗೆ ಯಾವ ಥರ ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕಲಿಕೆ ಇರುತ್ತೆ. ಪ್ರತಿ ಭಾನುವಾರ ಒನ್ ಒನ್ ಅವರ್ ಸಂಜೆ ಇರುತ್ತೆ. ಹಾಗಾಗಿ ನಾನು ಈ ವಾರದಿಂದ ಕರ್ಕೊಂಡು ಬಂದಿದ್ದೀನಿ ಸಿಂಚುನ. ಇದರಿಂದ ಮಕ್ಕಳಿಗೆ ಸ್ವಲ್ಪ ಸಿಟ್ಟು ಕಮ್ಮಿ ಆಗತ್ತೆ, ಭಗವದ್ಗೀತೆಯ ಸಾರಗಳನ್ನ ಹೇಳ್ಕೊಡ್ತಾರೆ, ಯೋಗ್ಯ ಯೋಗಾಭ್ಯಾಸಗಳನ್ನು ಮಾಡಿಸ್ತಾರೆ. ಹಂಗಾಗಿ ನನಗೂ ಖುಷಿ ಆಯಿತು. ಫಸ್ಟ್ ಡೇ ಹೇಗಿರುತ್ತೆ ಅಂತ ಕರ್ಕೊಂಡು ಬಂದಿದ್ದೆ, ಸಿಂಚುಗೂ ಇಷ್ಟ ಆಯಿತು. ಪ್ರತಿ ಭಾನುವಾರದೊತ್ತು ಸಂಜೆ ಹೊತ್ತು ಐದು ಗಂಟೆಯಿಂದ ಆರು ಗಂಟೆವರೆಗೂ ಇರುತ್ತೆ. ಹಾಗೆ ಯಾವುದೇ ರೀತಿ ಫೀಸ್ ಇಲ್ಲ. ವೀಕ್ಲಿ ಒನ್ಸ್ ಒಂದು ಹದಿನೈದು ದಿವ್ಸಕ್ಕೊಂದ್ಸಲ ಮಕ್ಳಿಗೆ ಅವರೇ ಚಿತ್ರಕಲಾ ಸ್ಪರ್ಧೆ ಏರ್ಪಡಿಸ್ತಾರೆ. ಹಾಗೆ ರಸಪ್ರಶ್ನೆ ಕಾರ್ಯಕ್ರಮಗಳಿರುತ್ತೆ, ಡ್ಯಾನ್ಸ್ ಇರುತ್ತೆ, ಮಕ್ಳಿಗೆ ಯೋಗಾಭ್ಯಾಸಗಳಿರುತ್ತೆ. ಈ ಇದನ್ನೆಲ್ಲ ಕಾಂಪಿಟೇಷನ್ ಮಾಡ್ತಾರೆ. ಯಾರೆಲ್ಲ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅವರಿಗೆಲ್ಲ ಪ್ರೈಸ್ ಕೊಡೋದಾಗಿರ್ಬೋದು, ಮಕ್ಕಳನ್ನ ಒಂದು ಮೋಟಿವೇಟ್ ಮಾಡ್ತಾರೆ. ಈಗ ಮ ಆ ಥರ ಒಂದು ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು. ಎಷ್ಟು ಮಕ್ಕಳಾದರೂ ಬಂದು ಸೇರ್ಕೋಬೋದು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಚಿಟ್ಟೆ ಅಂತೂ ಮಧ್ಯ ಮಧ್ಯದಲ್ಲಿ ಮಾತಾಡ್ತಾ ಇದ್ದಾಳೆ, ಸ್ವಲ್ಪ ಡಿಸ್ಟರ್ಬ್ ಆದರೆ ದಯವಿಟ್ಟು ಕ್ಷಮಿಸಿ.
ಜ್ಞಾನದಾತೆ ನಮೋಸ್ತುತೇ. ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ.
ಇದು ಹೆಂಗ್ ಹೇಳಿ, ಚಟುವಟಿಕೆಗೆ
ಬರುತ್ತೆ ಅಂತ.
ಚಟುವಟಿಕೆಗೆ ಕಾಂಪಿಟೇಷನ್ಗೆ ದೇಶಭಕ್ತಿ ಗೀತೆ ಯಾರು ಹಾಡ್ತೀರಿ?
ದೇಶಭಕ್ತಿ ಗೀತೆ.
ಇಲ್ಲ.
ನೀನ್ ಹೇಳು, ಏನ್ ನೀನು?
ಏ. ಮಕ್ಕಳಿಗೆ ಕತೆಗಳು ಹೇಳೋದಾಗಿರ್ಬೋದು, ಹಾಗೆಯೇ ಬುಕ್ಸ್ಗಳನ್ನ ಓದೋದ್ರ ಬಗ್ಗೆ ಅವ್ರುಗಳಿಗೆ ಅರಿವು ಮೂಡಿಸೋದಾಗಿರ್ಬೋದು, ಭಗವದ್ಗೀತೆ ಬಗ್ಗೆ ಸಾರಗಳಾಗಿರ್ಬೋದು, ಅಲ್ಲಿನ ಕತೆಗಳಾಗಿರ್ಬೋದು, ಇವುಗಳೆಲ್ಲ ಹೇಳಿ ಮಕ್ಕಳು ಮಕ್ಳುಗಳಿಗೆ ಮೊಬೈಲಿನ ಹುಚ್ಚನ್ನ ಕಮ್ಮಿ ಮಾಡಿಸೋದಕ್ಕೆ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ರಲ್ಲಿ ಸರ್ ಅವ್ರು ಹೇಳ್ಕೊಡೋಕೆ ಬರ್ತಾರಲ್ಲ ಅವರು. ಇದರಿಂದ ಮಕ್ಳಿಗೆ ಮುಂದೆ ಓದಬೇಕು, ಬುಕ್ಸ್ಗಳು ಓದಬೇಕು, ನಾವು ಭಗವದ್ಗೀತೆ ಓದಬೇಕು, ಹಿಂದು ಹಿಂದುತ್ವದ ಬಗ್ಗೆ ನಾವು ಅರಿವು ಮೂಡಿಸ್ಕೋಬೇಕು, ನಮ್ಮ ಭಾರತ ದೇಶ ಹೇಗಿತ್ತು, ಏನು ಏನೆಲ್ಲ ಆಗ್ತಾಯಿದೆ ಈಗ, ಅದ್ರ ಬಗ್ಗೆ ಎಲ್ಲ ಮಕ್ಕಳಿಗೆ ಅರಿವು ಮೂಡಿಸ್ತಾ ಇದ್ದಾರೆ. ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಸಣ್ಣ ತುಣುಕನ್ನ ಈ ಇದನ್ನು ವ್ಲಾಗ್ ಮಾಡಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ.
ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು. ಹರಿ ಹರಿಯುವ ನೀರಗಳ, ಮೇಲಗುವ ಬಾರಂಗಳ, ಹಸಿರಾಗಿಹ ಮಣ್ಣಗಳ, ಹಾರಾಡುವ ಹಕ್ಕಿಗಳ, ಹೊಳೆ ಹೊಳೆಯುವ ಚುಕ್ಕಿಗಳ, ಎಲ್ಲ ನನ್ನದು, ಎಲ್ಲ ನನ್ನದು, ಎಲ್ಲ ನನ್ನದು.
ಹಾಗೆ ಮಕ್ಕಳಿಗೆ ಮುಂದಿನ ವಾರ ಬರೋದ್ರಲ್ಲಿ ಏನಾದರೂ ಒಂದು ಕಲ್ತ್ಕೊಂಡು ಬರಲಿಕ್ಕೆ ಮನೇಲಿ ಒಂದು ಆ್ಯಕ್ಟಿವಿಟೀಸ್ನು ಸಹ ಕೊಟ್ಟು ಕಳಿಸ್ತಾರೆ. ಅದನ್ನು ಮಕ್ಕಳು ಕಲಿತು ನೆಕ್ಸ್ಟ್ ವಾರ ಹೋದಾಗ ಅದನ್ನು ಅವ್ರ ಮುಂದೆ ಪ್ರೆಸೆಂಟ್ ಮಾಡಬೇಕಾಗತ್ತೆ. ಈ ಥರ ಎಲ್ಲ ಇದೆ ಈ ಪ್ರೋಗ್ರಾಮಲ್ಲಿ. ಸಿಂಚು ಮತ್ತು ನನ್ನ ಅತ್ತಿಗೆ ಮಗಳು ಇಬ್ಬರು ಫಸ್ಟ್ ಟೈಮ್ ಬಂದಿರೋದು. ಒಂಥರ ಮುಜುಗರ ಪಡ್ತಾ ಇದ್ದಾರೆ ಪಾಪ. ಹಂಗಾಗಿ ಸ್ವಲ್ಪ ನರ್ವಸ್ನೆಸ್ಸಲ್ಲೇ ಯೋಗಾಭ್ಯಾಸ ಮಾಡ್ತಾಯಿದ್ರು. ಹಾಗೆ ಸಿಂಚುಗೆ ಫಸ್ಟ್ ಡೇ ಯೋಗ ಆಯಿತಾ, ಅವಳು ಕಲ್ತಿಲ್ಲ ಯೋಗನ, ಹಂಗಾಗಿ ನೋಡಿಕೊಂಡು ಸ್ವಲ್ಪ ಮುಜುಗರದಿಂದ ಮಾಡ್ತಾಯಿದ್ದಾಳೆ. ನೆಕ್ಸ್ಟ್ ವೀಕಿಂದ ಅವಳು ಸರಿ ಹೋಗ್ತಾಳೆ, ಹೊಸ ಜಾಗ ಅಲ್ವಾ, ಹಂಗಾಗಿ.
ಬನ್ನಿ, ನಮಸ್ಕಾರ ಸ್ಥಿತಿ ಬನ್ನಿ ಬೇಗ. ಸ್ಥಿತಿ ಬಂದ್ಬಿಡಿ ಆಯ್ತಾ? ನಿಮ್ಮ ಮನೆಗಳಲ್ಲಿ ಮಾಡಿ ಅಂತ ಈ ತರ ಹೇಳ್ಕೊಡ್ತಾರೆ, ನಿಮ್ಮ ಮನೆಗಳಲ್ಲಿ ಮಾಡ್ಬೇಕಿಲ್ಲ ಆಯ್ತಾ? ನಮಸ್ಕಾರ ಸ್ಥಿತಿ ಯಾವ ತರ ಬರಬೇಕು? ಈ ತರ. ನಮಸ್ಕಾರಗಳು ತುಂಬಾ ವಿಶೇಷಗಳಿದಾವೆ ಆಯ್ತಾ? ನಮಸ್ಕಾರ ಸ್ಥಿತಿ, ನಮಸ್ಕಾರ ಸ್ಥಿತಿ. ಬೇರೆ ನೋಡ್ಬೇಡಿ, ಹಿಂದೆ ಹಿಂದೆನೆ ನೋಡ್ಬೇಕು, ಆ ಕಡೆ ಈ ಕಡೆ ಹೋಗ್ಬಾರ್ದು. ಧ್ಯಾನ, ನಿಮ್ಮ ಕಣ್ಣುಗಳು ಇಲ್ಲೇ ನೋಡ್ತಾ ಇರ್ಬೇಕು ಆಯ್ತಾ? ಕೈ ಬಿಡಿ. ನಮಸ್ಕಾರ ಸ್ಥಿತಿ ಬನ್ನಿ. ಸೂರ್ಯ ನಮಸ್ಕಾರ ಮಂತ್ರ ಸಹಿತ ಶುರು. ನಿಲ್ಲಿಸು, ಜೋರಾಗಿ ಹೇಳು.
एक, दो, तीन, ಬಲ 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 ಮುಂದೆ, ಛೇ, ಭುಜಂಗಾಸನ, ಸಾತ್, ಆಟ್, ಮತ್ತೆ ಬಲ ಮುಂದೆ, ಬಲ.
ಓಂ ಸವಿತ್ರಯೇ ನಮಃ.
ಏಕ್, ಮೇಲೆ ನೋಡಬೇಕು, ಆಕಾಶ ನೋಡಬೇಕು, ನಮ್ಮ ಕೈಗಳು ಕೂಡ ಆಕಾಶ ನೋಡಬೇಕು. ದೋ, ನೆಲ ಮುಟ್ಟಿ, ನೆಲ ಮುಟ್ಬೇಕಲ್ಲ. ಚಾರ್, ಎರಡೂ ಕಾಲಿದೆ. ಪಾಂಚ್, ನೆಲ ಮುಟ್ಬೇಕು ಹಣೆ. ಛೇ, ಭುಜಂಗಾಸನ, ಸಾತ್, ಆಟ್, ಮತ್ತೆ ಎಡಗಾಲು ಮುಂದಕ್ಕೆ ಬರಬೇಕು. ಯಥಾಸ್ಥಿತಿ. ನಾವು ಬರ್ಬೇಕು, ಮಂಡಿ ಮಡಿಸಬಾರ್ದು, ಮಂಡಿ ಮಡಿಸಬಾರ್ದು. ನೋಡ್ತೀನಿ, ನಿಮ್ಮ ಆತರ ಬಲ್ಲ ಬರ್ತೀನಿ, ನೀವು ಬರ್ಬೇಕು. ದಸ್, ನಮಸ್ಕಾರ.
ಹಾಗೆ ಇಲ್ಲಿ ಯಾವ ಮಕ್ಕಳಾರು ಬಂದು ಸೇರ್ಕೋಬೋದು ಅಂದರೆ ಜಾತಿ ಭೇದ ಏನೂ ಇಲ್ಲ. ಮಕ್ಳಿಗೆ ಆಸಕ್ತಿ ಇರೋಂಥ ಮಕ್ಕಳು ಯಾವ ಜಾತಿಯಲ್ಲಾರು ಇರ್ಬೋದು, ಬಂದು ಇಲ್ಲಿ ಪ್ರೋಗ್ರಾಮ್ಗೆ ಅಟೆಂಡ್ ಮಾಡ್ಬೋದು ವಾರ ವಾರ. ಹಾಗೆ ಇದರ ಉದ್ದೇಶ ಇಷ್ಟೇ, ನಮ್ಮ ದೇಶ, ಭಾಷೆ, ನೆಲ, ಜಲದ ಬಗ್ಗೆ ಗೌರವ, ಅದು ನಮಗೆ ಎಷ್ಟು ಮುಖ್ಯ, ನಾವು ಈ ದೇಶದಿಂದ ಏನೆಲ್ಲ ಪಡ್ಕೋತಾ ಇದ್ದೀವಿ ಅದ್ರ ಬಗ್ಗೆ ಮಕ್ಳಿಗೆ ಈಗಲಿಂದ ಅರಿವು ಮೂಡಿಸೋದಷ್ಟೇ ಈ ಒಂದು ಪ್ರೋಗ್ರಾಮ್ನ ಉದ್ದೇಶ.